ವಿಕ್ಷಕರೆ, ವೆಂಕಟಾಚಲ.ಹೆಚ್.ವಿ. ರವರು ಪತ್ರಿಕಾ ಕ್ಷೇತ್ರದಲ್ಲಿ ಸಾಗಿ ಬಂದ ದಾರಿಯನ್ನು ತಿಳಿಯೋಣ ಬನ್ನಿ. ಹಿರಿಯ ಪತ್ರಕರ್ತರು ಹಾಗೂ ಮೈತ್ರಿ ನ್ಯೂಸ್ ಸಂಪಾದಕರಾದ ವೆಂಕಟಾಚಲ.ಹೆಚ್.ವಿ. ರವರು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಪಂಚನಹಳ್ಳಿ ಹೋಬಳಿಯ ದೇವರ ಹೊಸಳ್ಳಿಯ ಬಡ ಕುಟುಂಬವಾದ ಶ್ರೀಯುತ ವೆಂಕಟಯ್ಯ ಮತ್ತು ಶ್ರೀಮತಿ ಯಲ್ಲಮ್ಮನವರ ಮೂರನೆಯ ಮಗನಾಗಿದ್ದು, ಇವರ ತಂದೆ ವೆಂಕಟಯ್ಯನವರು ಮೂಲತಃ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಕಡಬ ಹತ್ತಿರದ ಹೊಸಪಾಳ್ಯದವರಾಗಿದ್ದಾರೆ. ಇಂತಹ ಕುಟುಂಬದಲ್ಲಿ 1972ರ ಜೂನ್ 1ರಂದು ಜನಿಸಿದ ವೆಂಕಟಾಚಲ.ಹೆಚ್.ವಿ. ರವರು ಕಿರಿಯ ಪ್ರಾಥಮಿಕ ಶಿಕ್ಷಣವನ್ನು ಚಿಕ್ಕಮಗಳೂರು ಜಿಲ್ಲೆ ದೇವರ ಹೊಸಳ್ಳಿಯಲ್ಲಿ, ಹಿರಿಯ ಪ್ರಾಥಮಿಕ ಶಿಕ್ಷಣವನ್ನು ಪಂಚನಹಳ್ಳಿಯಲ್ಲಿ ಇವರ ಗುರುಗಳಾದ ಎಚ್. ಕೆಂಚಮಾರಯ್ಯನವರ ಮಾರ್ಗದರ್ಶನದಲ್ಲಿ ಪಡೆದು, ಪ್ರಥಮ ವರ್ಷದ ಪ್ರೌಢಶಾಲೆಯನ್ನು ದಾವಣಗೆರೆಯ ಬಾಲಕರ ಪ್ರೌಢಶಾಲೆಯಲ್ಲಿಯೂ, ಮತ್ತೆರಡು ವರ್ಷದ ಪ್ರೌಢಶಾಲೆಯನ್ನು ಪಂಚನಹಳ್ಳಿಯಲ್ಲಿಯೂ, PUC ಮತ್ತು ಬಿಎಸ್ಸಿಯನ್ನು ತುಮಕೂರಿನ ಸರ್ಕಾರಿ ವಿಜ್ಞಾನ ಕಾಲೇಜಿನಲ್ಲಿಯೂ ಹಾಗೂ ಪತ್ರಿಕೋದ್ಯಮದ ಡಿಪ್ಲೊಮೊ ಪದವಿಯನ್ನು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪಡೆದುಕೊಂಡಿದ್ದಾರೆ. ಅಲ್ಲದೆ ಮೈಸೂರು ವಿವಿಯು ಪತ್ರಿಕೋದ್ಯಮದಲ್ಲಿ ಅತ್ಯುತ್ತಮ ವಿಶ್ಲೇಷಣೆ ವರದಿಗಾರರೆಂದು ಪ್ರಶಸ್ತಿ ಪತ್ರ ನೀಡಿ ಗೌರವಿಸಿದೆ. ಬಡತನವಿದ್ದುದರಿಂದ ಇವರು ಓದುವ ಸಲುವಾಗಿಯೇ PUC ಓದುತ್ತಿರುವಾಗಲೇ 1988ರಲ್ಲಿ ಪ್ರಜಾಪ್ರಗತಿ ಪತ್ರಿಕೆಯ ಪತ್ರಿಕೆ ವಿತರಕರು, ವರದಿಗಾರರಾಗಿ, ತುಮಕೂರು ವಾರ್ತೆಯಲ್ಲಿ ಪ್ರೂಫ್ ರೀಡರ್ ಆಗಿ, ಪದವಿಯ ನಂತರ ಪೂರ್ಣ ಪ್ರಮಾಣದ ವರದಿಗಾರರಾಗಿ ಸೊಗಡು ಪತ್ರಿಕೆಯಲ್ಲಿ 20 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಈ ಮಧ್ಯೆ ಪರಿವರ್ತನಾ ಮತ್ತು ಸುದ್ದಿ ಅಮೂಲ್ಯ ಪತ್ರಿಕೆಗಳಲ್ಲದೆ ಲಂಕೇಶ್ ಪತ್ರಿಕೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಸೊಗಡು ಪತ್ರಿಕೆಯ ನಂತರ ತಮ್ಮದೇ ಸಂಪಾದಕತ್ವದಲ್ಲಿ ಮೈತ್ರಿ ನ್ಯೂಸ್ ಪತ್ರಿಕೆಯನ್ನು ನಡೆಸುತ್ತಿದ್ದು, ವೆಂಕಟಾಚಲ.ಹೆಚ್.ವಿ.ರವರು ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿ ಸುದ್ದಿಯನ್ನು ಬರೆಯುವ ವಿಶ್ಲೇಷಣೆಯ ಬಗ್ಗೆ ಇಂದಿಗೂ ಒಂದು ತರಹ ಕಿರಿಯ ಪತ್ರಕರ್ತರ ತಿದ್ದುವ ಗುರುವಾಗಿದ್ದಾರೆ. ಇವರು ಬೌದ್ಧಿಸಮನ್ನು ಹೆಚ್ಚು ಅನುಸರಿಸುವವರಾಗಿದ್ದಾರೆ. ಹಲವಾರು ಹಿರಿಯ ಪತ್ರಕರ್ತರು, ಸಾಹಿತಿಗಳು, ಚಿಂತಕರ ಒಡನಾಡಿಯಾಗಿದ್ದು, ವೆಂಕಟಾಚಲ.ಹೆಚ್.ವಿ. ರವರು ತುಮಕೂರು ಜಿಲ್ಲೆಯ ಎಲ್ಲ ತರಹದ ಸುದ್ದಿ ವಿಶ್ಲೇಷಣೆ ಕರಾರುವಕ್ಕಾಗಿ ಮಾಡುವ ಒಬ್ಬ ಪ್ರಾಮಾಣಿಕ ಪತ್ರಕರ್ತರಾಗಿ ಇಂದಿಗೂ ತಮ್ಮ ಪತ್ರಿಕಾ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನು ಇಟ್ಟುಕೊಂಡಿದ್ದಾರೆ. ಇವರ ಸಂಪಾದಕತ್ವದಲ್ಲಿ ತುಮಕೂರಿನ ಸಾಂಸ್ಕೃತಿಕ ವ್ಯಕ್ತಿ ಎಂದು ಗುರುತಿಸಿಕೊಂಡಿದ್ದ ಭೂಮಿ ಬಳಗದ ಜಿ.ಎಸ್. ಸೋಮಣ್ಣನವರ ಭೂಮಿ ತೂಕದ ಸೋಮಣ್ಣ ಮತ್ತು ಜಿಲ್ಲೆಯ ಬಹುದೊಡ್ಡ ದಲಿತ ಹೋರಾಟಗಾರರಾದ ರಂಗಸ್ವಾಮಿ ಬೆಲ್ಲದಮಡು ಅವರ ಕರ್ಮಯೋಗಿ ರಂಗಸ್ವಾಮಿ ಬೆಲ್ಲದಮಡು ಪುಸ್ತಕಗಳನ್ನು ಹೊರತಂದಿದ್ದಾರೆ. ಇವರು ಕುವೆಂಪುರವರಿಂದ ಹಿಡಿದು ಬರಗೂರು ರಾಮಚಂದ್ರಪ್ಪನವರೊಂದಿಗೆ ಸಾಹಿತ್ಯ ಕ್ಷೇತ್ರದ ಒಡನಾಡಿಯಾಗಿ ಗುರುತಿಸಿಕೊಂಡಿದ್ದಾರೆ. ಅದು ಅಲ್ಲದೆ ಇವರಿಗೆ ಇವರ ಪತ್ರಿಕಾ ಕ್ಷೇತ್ರವನ್ನು ಸೇವೆ ಪರಿಗಣಿಸಿ 2024ನೇ ಸಾಲಿನ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಇವರು ತುಮಕೂರು ನಗರದ SIT 3ನೇ ಮುಖ್ಯ ರಸ್ತೆಯಲ್ಲಿ ನೂತನ ಕಚೇರಿಯನ್ನು ತೆರೆಯುವ ಮೂಲಕ ಪತ್ರಿಕಾ ರಂಗದಲ್ಲಿ ಹೆಚ್ಚಿನ ಸೇವೆ ಸಲ್ಲಿಸಲು ಮುಂದಾಗಿರುವುದು ನಿಜಕ್ಕೂ ಶ್ಲಾಘನೀಯವಾದದ್ದು.